ಹಾಯ್, ಹೇಗಿದ್ದೀರಾ ಎಲ್ಲರೂ? Welcome back to our channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು daily vlog ಮಾಡ್ತಾ ಇದ್ದೀನಿ. ಬನ್ನಿ, ತಡ ಮಾಡದೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ತುಂಬಾ ದಿನ ಆಯಿತು ವ್ಲಾಗ್ ಸ್ಟಾರ್ಟ್ ಮಾ ವ್ಲಾಗ್ ಮಾಡಿ ನಾನು. ಇವತ್ತಿಂದ ವ್ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಈ ಮನೆಯ ಅಂದರೆ ಹೊಸ ಮನೆಗೆ ಬಂದಿದ್ದೀವಿ. ಆಲ್ಮೋಸ್ಟ್ ಈ ಮನೆಗೆ ಬಂದು ಹತ್ತತ್ರ ಒಂದು ವರ್ಷನೇ ಆಗೋಕೆ ಬಂತು. ಇನ್ನೊಂದು ಎರಡು ತಿಂಗಳು ಕಳೆದ್ರೆ ಒಂದು ವರ್ಷ ಆಗೋಗುತ್ತೆ. ಈ ಮನೆಯಲ್ಲಿ ಮೊದಲನೇ ವ್ಲಾಗ್ ನಂದು. ಮಿನಿ ವ್ಲಾಗ್ ಹಾಕಿದ್ದೆ, ಅದು ಬಿಟ್ಟರೆ ಇವಾಗ ಲಾಂಗ್ ವ್ಲಾಗ್ ಅಂತಂದರೆ ಇದೆ ಮೊದಲಿಗೆ ಮಾಡ್ತಾಯಿದ್ದೀನಿ. ತುಂಬಾ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಲೈಫಲ್ಲಿ ಕೆಲವೊಂದಷ್ಟು ಏರುಪೇರುಗಳು, ಸಡನ್ನಾಗಿ ಮನೆ ಚೇಂಜ್ ಮಾಡೋದಕ್ಕಾಯಿತು, ಏನು ಅಂದ್ಕೊಂಡಿದ್ವಿ ಜೀವನದಲ್ಲಿ ಅದೆಲ್ಲನೂ ಏರುಪೇರು ಏರುಪೇರು ಆಗೋಕ್ಕೆ ಬಂತು. ಸೊ ಓಕೆ, ಇನ್ಮೇಲೆ ಸ್ವಲ್ಪ ವ್ಲಾಗ್ಗಳನ್ನ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಓಕೆ, ಬನ್ನಿ, ಎಷ್ಟರ ಮಟ್ಟಿಗೆ ಇವತ್ತಿನ ವ್ಲಾಗ್ನ ಮಾಡೋಕ್ಕಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಫಿಂಗರ್ ಕ್ರಾಸ್ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ಓಕೆ, ಸರಿ ಬನ್ನಿ, ತಡ ಮಾಡದೆ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ welcome ನನ್ನ ಚಾನಲ್ಗೆ. ಓಕೆ, ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಮಾಡಿದ್ರು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸದ್ಯಕ್ಕೆ ಹೋಮ್ ಟೂರ್ ಎಲ್ಲ ಮಾಡಲ್ಲ, ಇನ್ನೂ ಮನೆ ಸೆಟ್ ಆಗೋದಿದೆ, ಇನ್ನೂ ಸ್ವಲ್ಪ ಏನೇನೋ ಪ್ರಾಬ್ಲಮ್ಸ್ ಎಲ್ಲ ಇತ್ತು, ಹಾಗಾಗಿ. ಓಕೆನಾ, ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಯ್, ಹೊರಗಡೆ ಹೊರಡ್ತಾ ಇದ್ದೀವಿ. ಆನ್ the way ಹೋಗ್ತಾ ತಿಂಡಿ ಮಾಡಿಕೊಂಡು ಆಮೇಲೆ ಮಕ್ಕಳದು ಯೋಗ ಕಾಂಪಿಟೇಷನ್ ಇದೆ, ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಸೊ ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೆ ಎಷ್ಟು ಚೆನ್ನಾಗಿ ರೆಡಿಯಾಗಿ <laughs> ವ್ಲಾಗ್ ಮಾಡ್ತಾ ಇದ್ದೀನಿ. ಮಕ್ಕಳು ಸಹ ರೆಡಿ ಇದ್ದಾರೆ. ಕಾಂಪಿಟೇಷನ್ ಇದೆ ಇವತ್ತು ಯೋಗದು, ಸೊ ಹಾಗಾಗಿ ಹೊರಟಿದ್ದೀವಿ. ಬನ್ನಿ, ಹೋಗ್ತಾ ಹೋಗ್ತಾ ಏನೇನೆಲ್ಲ ಆಗುತ್ತೆ ನೋಡೋಣ, ಕಾಂಪಿಟೇಷನ್ ಹೇಗೆ ನಡೆಯುತ್ತೆ ಅಂತಲೂ ನೋಡೋಣ. ಹೋಟೆಲಿಗೆ ಬಂದಿದ್ದೀವಿ ತಿಂಡಿ ಮಾಡೋದಕ್ಕೆ. ಯಾವಾಗ ನಾವು ಹೋಟ್ಲಿಗೆ ಬಂದ್ರೂ ಅಂದರೆ ರೆಗ್ಯುಲರಾಗಿ ಇದೇ ಹೋಟೆಲಿಗೆ ಬರೋದು. ಮೋನಿಶ್ ಕಾರ್ನರ್ ಅಂತ ನಮ್ಮ ಏರಿಯಾದಲ್ಲಿದೆ. ಅಲ್ಲಿ ಬಂದರೆ ತಟ್ಟೆ ಇಡ್ಲಿ ಮತ್ತು ಉದ್ದಿನ ವಡೆ ಇದ್ದು ಕಂಪಲ್ಸರಿ ಮಕ್ಕಳು ತೊಗೊಳೋದು, ಬೇರೆ ಏನೂ ತೊಗೊಳೋದಿಲ್ಲ ಅವರು. ಅಲ್ಲಿಗೆ ಬಂದರೆ ಬಿಡದಿ ತಟ್ಟೆ ಇಡ್ಲಿ ಇದೆಯಲ್ಲ, ಸೇಮ್ ಟೇಸ್ಟ್ ಇದೆ ಇಲ್ಲಿ. ಯಾಕಂದರೆ ಇದನ್ನು ಮಾಡ್ತಾ ಇರೋರು ಸಹ, ಈ ಹೋಟೆಲ್ ನಡೆಸ್ತಾ ಇರೋರು ಸಹ ಬಿಡದಿ ಅಂದರೆ ಅಲ್ಲೇ ಇರೋರು ಅಂತೇನೋ ಕೇಳ್ಪಟ್ಟೆ. ತುಂಬ ವರ್ಷದಿಂದನೂ ನಾವು ಇಲ್ಲಿ ಈ ಹೋಟೆಲ್ಗೆ ವಿಸಿಟ್ ಮಾಡ್ತೀವಿ ಟಿಫನ್ಗೆ ರೆಗ್ಯುಲರು. ತುಂಬ ಚೆನ್ನಾಗಿರುತ್ತೆ. ಇಬ್ಬರು ಮಕ್ಕಳನ್ನು ತಟ್ಟೆ ಇಡ್ಲಿ ತೊಗೊಂಡ್ರು, ನಾನು ತಟ್ಟೆ ಇಡ್ಲಿ ತೊಗೊಂಡೆ. ಸುನಿಲ್ ಬಂದು ದೋಸೆ ತೊಗೊಂಡ್ರು. ಅವರು ತಿಂದು ಎಲ್ಲರೂ ತಿಂಡಿ ಮುಗಿಸ್ಕೊಂಡು ನಾವು ಕಾಂಪಿಟೇಷನ್ ಇದೆಯಲ್ಲ, ಅಲ್ಲಿಗೆ ಹೊರಟಿದ್ದೀವಿ. ನಾನಿವತ್ತು ಪಿಂಕ್ ಕಲರ್ ಕುರ್ತಾ ಸೆಟ್ ಹಾಕಿದ್ದೀನಿ. ಮೀಶೋಯಿಂದಾನೇ ತರಿಸಿದ್ದು ಈ ಡ್ರೆಸ್ಸು. ಎರಡು ಕುರ್ತಾ, ಒಂದು ಪ್ಯಾಂಟು, ಒಂದು ದುಪ್ಪಟ್ಟ. ಇದಕ್ಕೆ ಒಂದು ತ್ರೀ ಫಿಫ್ಟಿ ರುಪೀಸು ಏನೋ ಅಷ್ಟೇ ಆಗಿದ್ದು. ತುಂಬ ಚೆನ್ನಾಗಿತ್ತು ಡ್ರೆಸ್ಸು. ಯೋಗ ಕಾಂಪಿಟೇಷನ್ ಪ್ಲೇಸ್ಗೂ ಬಂದ್ವಿ, ಯೋಗನೂ ಸ್ಟಾರ್ಟ್ ಆಯಿತು ನೋಡಿ. ಒಂದು ಐದು ಆಸನಗಳೇನೋ ಮಾಡಿಸ್ತಾರೆ ಅಷ್ಟೇ. ಮೂರು ಜನ ಮಕ್ಕಳು ಕಾಂಪೀಟ್ ಮಾಡಿದರು. ನಮ್ಮ ಮಕ್ಕಳು ಓದ್ತಾ ಇದ್ದಾರಲ್ಲ ಆ ಸ್ಕೂಲಿಂದ ಮೂರು ಮಕ್ಕಳು. ಆನ್ಲೈನಲ್ಲಿ ಆಲ್ರೆಡಿ ಕಾಂಪಿಟೇಷನ್ ಮುಗ್ದಿತ್ತು, ಇದು ಆಫ್ಲೈನು. ಸೊ ಆ ಕಡೆಯೂ ಬೇರೆ ಮಕ್ಕಳು, ಬೇರೆ ಸ್ಕೂಲವರು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಹೆಂಗೆ ಮಾಡ್ತಾರೋ ಏನೋ ಅಂತ ಹೆದರ್ಕೊಂಡಿದ್ವಿ. ತುಂಬ ಟಫ್ ಇರೋದೆಲ್ಲ ಏನಿಲ್ಲ, ಅವ್ರಿಗೆ ಯಾವುದು ಬೆಸ್ಟಾಗಿ ಬರುತ್ತೆ ಅದೇ ಮಾಡಿಸಿದ್ರು. ಚೆನ್ನಾಗಿ ಅನ್ನಿಸ್ತು ನನಗೆ. ಅವರು ಸ್ಟೇಜ್ ಮೇಲೆ ಹೋಗಿ ಅವ್ರು ಕಾಂಪೀಟ್ ಮಾಡಿ ನಾನೇ ಇದ್ದೀನೇನೋ ಅನ್ನೋ ಥರ ಒಂಥರ ಭಯ ಭಯ ಅನ್ನೋ ಥರನೇ ಆಗ್ತಿದೆ. ಏನು ಮಾಡ್ತಾರೋ ಏನೋ ಹೇಗೋ ಅನ್ನೋದು ಭಯ ಇರುತ್ತಲ್ಲ, ಹಾಗಾಗಿ ಎಷ್ಟು ಒಂದು ಐದು ಆಸನಗಳು ಅಷ್ಟೇ ಕರೆಕ್ಟಾಗಿ ಮಾಡಿದ್ದು ಮಕ್ಕಳು. ಸ್ಕೂಲಿಂದಾನೇ ಕಾಂಪೀಟ್ ಮಾಡಿಸಿದ್ರು. ಇಲ್ಲಿ ನಿಂತಿದ್ದಾರಲ್ಲ ಅವರು ಅವರ ಯೋಗ ಟೀಚರು, ಸ್ಕೂಲಲ್ಲಿ ಯೋಗ ಹೇಳ್ಕೊಡ್ತಾರೆ ಅವರು. ಸೊ ಅವ್ರ ಮುಖಾಂತರನೇ ಫೀಸು ಕಟ್ಟಬೇಕು ಇದಕ್ಕೆ ಕಾಂಪಿಟೇಷನ್ಗೆ, ಫೈವ್ ಹಂಡ್ರೆಡ್ ರುಪೀಸೇನೋ. ಮತ್ತು ಊಟನೂ ಅಲ್ಲೇ ಅರೇಂಜ್ ಮಾಡಿದರು. ಮಕ್ಕಳಿಗೆ ಮತ್ತು ಪೇರೆಂಟ್ಸ್ಗೂ ಸಹ ಊಟ ಅರೇಂಜ್ ಆಗಿತ್ತು ಅಲ್ಲೇ. ಹಾಗಾಗಿ ನಮಗೆ ಏನಷ್ಟು ತೊಂದರೆ ಆಗಲಿಲ್ಲ. ಇಲ್ಲಾಂದರೆ ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರಬೇಕಿತ್ತು. ಯಾಕಂದರೆ ಪ್ರೈಸ್ ಅನೌನ್ಸ್ ಮಾಡೋದಿತ್ತು. ಪ್ರೈಸ್ ಇಸ್ಕೊಂಡು ಬರೋವರೆಗೆ ಮೂರುವರೆ ನಾಲ್ಕು ಗಂಟೆ ಆಗ್ತಿತ್ತು. ಸೊ ಪ್ರೈಸು ಸಹ ವಿನ್ ಮಾಡಿದ್ರು. ದೊಡ್ಡ ಮಗ ಸೆಕೆಂಡ್ ಪ್ರೈಸು, ಚಿಕ್ಕವನು ಫಸ್ಟ್ ಪ್ರೈಸು. ಈ ಕಡೆ ಇನ್ನೊಂದು ಮಗು ಇದೆಯಲ್ಲ ಅವನು ಫಸ್ಟ್ ಪ್ರೈಸು. ಖುಷಿ ಆಯಿತು, ತುಂಬಾ ಖುಷಿಪಟ್ಟರು ಮಕ್ಕಳು. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಮನೆಗೆ ಬರೋದಕ್ಕೆ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಆಗೋಯಿತು. ಬಂದಿದ್ದೆ, ವ್ಲಾಗೆಲ್ಲ ಕಂಟಿನ್ಯೂ ಮಾಡಲಿಲ್ಲ ಮನೆಗೆ ಬಂದಮೇಲೆ. ಇವಾಗ ಸಂಜೆ ಅಂದರೆ ನೈಟ್ ಅಡುಗೆ ಟೈಮಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕಿಚನ್ ಸಹ ಗಲೀಜಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ಆಮೇಲೆ ಅಡುಗೆ ಮಾಡೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿ ಗ್ರೂಪ್ ಇಟ್ಟಿದ್ದೆ, ಅದು ಸಹ ಉಕ್ಕಿದೆ. ಉಕ್ಕಿ ಕೆಳಗಡೆ ಎಲ್ಲ ಚೆಲ್ಕೊಬಿಟ್ಟಿತ್ತು. ಸೊ ಫಸ್ಟ್ ಅದನ್ನೆಲ್ಲ ಕ್ಲೀನ್ ಮಾಡೋಣ, ಇಲ್ಲಾಂದರೆ ಈ ಸಣ್ಣ ಸಣ್ಣ ನೊಣಗಳಿರುತ್ತೆಲ್ಲ ಎಲ್ಲ ಮುತ್ಕೊಂಡಿರುತ್ತೆ. ಒಂಥರ ಅಡುಗೆ ಮಾಡಬೇಕಾದ್ರೆ ಎಲ್ಲ ಅದ್ರೊಳಗೆ ಬೀಳೋ ಥರ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಅದನ್ನು ಕ್ಲೀನ್ ಮಾಡಿಬಿಡೋಣ. ಅಲ್ಲಿ ಫುಲ್ಲು ಡ್ರೈ ಬೇರೆ ಆಗೋಗಿತ್ತು, ಉಜ್ಜಿ ಉಜ್ಜಿ ಇದನ್ನು ಒರೆಸ್ತಾ ಇದ್ದೀನಿ. ತುಂಬಾ ಇದಾಗಿತ್ತು. ಫಸ್ಟು ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಆಮೇಲೆ ಅಡುಗೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕಿಚನ್ ಕ್ಲೀನ್ ಇನ್ನೇನು ಹಬ್ಬಕ್ಕೂ ಸಹ ಕ್ಲೀನ್ ಮಾಡಬೇಕಲ್ಲ, ಹಾಗಾಗಿ ಸುಮ್ಮನೆ ಮೇಲ್ಮೇಲೆ ಅಷ್ಟೇ ಮಾಡ್ತಾಯಿದ್ದೀನಿ, ಕ್ಲೀನ್ ಮಾಡ್ತಾಯಿದ್ದೀನಿ. ಹಬ್ಬಕ್ಕೂ ತುಂಬ ಕೆಲಸ ಇದೆ, ಇನ್ನೇನು ಹತ್ರನೇ ಬಂದ್ಬಿಡ್ತು ಹಬ್ಬ.
ಹಾಗಾಗಿ ಒಟ್ಟಿಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಷ್ಟು ಬೇಕು ಅಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಬೇಡದೇ ಇರೋ ಕೆಲವೊಂದಷ್ಟು ಐಟಮ್ಗಳು ತೆಗಿಬೇಕು. ತುಂಬಾ ಡಂಪ್ ಆಗಿಬಿಟ್ಟಿದೆ ಐಟಮ್ಸು. ಎಷ್ಟೇ ತೆಗಿತಾ ಇದ್ದರೂ ಮತ್ತೆ ಮತ್ತೆ ಬಂದು ಸೇರ್ಕೊಳ್ತಾ ಇರುತ್ತೆ. ಅದಕ್ಕೆ ಈ ಸಲ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಯಾವುದಕ್ಕೂ ನೋಡಿದ್ದೆಲ್ಲ ಬೇಕು ಅನ್ನೋದು ಬೇಡ, ನೆಸೆಸಿಟಿ ಇದ್ದರೆ ಮಾತ್ರ ತೊಗೋಬೇಕು ಅಂತ. ಸುಮ್ಮನೆ ತೊಗೊಳ್ಳೋದು. ಇವಾಗ ಏನೋ ಒಂದು ಕಂಟೈನರ್ ಬಂತು, ಸರಿ ಇಟ್ಟಿರೋಣ, ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಅದು ಯೂಸ್ ಆಗುತ್ತೆ, ಅಥವಾ ಯಾರಿಗಾದ್ರೂ ಫುಡ್ ಕೊಡಬೇಕಾದ್ರೆ ಹಾಕಿ ಕೊಡೋದಕ್ಕೆ ಸರಿ ಹೋಗುತ್ತೆ, ಆ ಥರ ಮಾಡಿ ಇಟ್ಟಿರ್ತೀನಿ. ಅಯ್ಯೋ ಅದೆಲ್ಲ ಏನು ಬೇಡ ರಾಮಾಯಣಪ್ಪ ಅಂತ ಹೇಳಿ ಎಲ್ಲ ತೆಗೆದಾಕಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟು ಕಿಚನಲ್ಲಿ ಕಡಿಮೆ ಐಟಮ್ಸು ಯೂಸ್ ಆಗುವಂಥದ್ದು ಮಾತ್ರ ಇಟ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಏನು ಕ್ಲೀನ್ ಮಾಡ್ಕೊಂಡಿಲ್ಲ. ಮತ್ತು ಆಯಿಲು ಖಾಲಿಯಾಗಿತ್ತು, ರೀಫಿಲ್ ಮಾಡಿಕೊಂಡೆ. ನಾನು ಯೂಸ್ ಮಾಡೋದು ಸಫೋಲ ಆಯಿಲು. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ವಾಯ್ಸ್ ಓವರ್ ಆವಾಗಲೇ ಕೊಟ್ಟೆ, ಬೆಳಗ್ಗೆ ಕೊಟ್ಟೆ ಸ್ವಲ್ಪ, ಮತ್ತು ಸ್ಟಾಪ್ ಮಾಡಿದೆ. ಮತ್ತು ಸಂಜೆ ಆಗೋಷ್ಟರಲ್ಲಿ ಕೋಲ್ಡ್ ಆಗಿಬಿಟ್ಟಿದೆ. ಅದಕ್ಕೆ ಫಸ್ಟ್ ಹಾಫಿಗೂ ಸೆಕೆಂಡ್ ಹಾಫ್ ವಾಯ್ಸ್ ಚೇಂಜ್ ಇದೆ. ಮತ್ತು ಮನೆಯಲ್ಲೇ ಮಾಡಿರೋವಂಥ ತುಪ್ಪ ತುಂಬಾ ಟೇಸ್ಟಿಯಾಗಿರುತ್ತೆ. ತುಪ್ಪ ಮಾತ್ರ ಮನೇಲಿ ಮಾಡಿರೋದು. ಮತ್ತು ಅದು ಗುಡ್ ಫ್ಯಾಟ್ ಆಗಿರೋದ್ರಿಂದ ನಮಗೆ ವೆಯ್ಟ್ ಕೂಡ ಜಾಸ್ತಿ ಆಗೋಲ್ಲ. ಯಾಕಂದರೆ ನಾನು ದಿನ ಯೂಸ್ ಮಾಡ್ತಾ ಇರೋದ್ರಿಂದ. ಈಗ ಅಂಗಡಿಯಿಂದ ತಂದಿರೋ ತುಪ್ಪ ಯೂಸ್ ಮಾಡಿನೂ ನೋಡಿದ್ದೀನಿ, ವೆಯ್ಟ್ ಜಾಸ್ತಿ ಆಗುತ್ತೆ. ಇವತ್ತು ತಿಂದಿದ್ದೀನಿ ಅಂದರೆ ನಾಳೆಗೆ ಒಂದೆರಡು ಸ್ಪೂನ್ ಇವತ್ತು ತಿಂದಿದ್ದೀನಿ ಅಂದರೆ ನಾಳೆಗೆ ವೆಯ್ಟ್ ಜಾಸ್ತಿ ಆಗಿರುತ್ತೆ. ಒಂದು two hundred grams hundred grams weight ಜಾಸ್ತಿ ಆಗಿರುತ್ತೆ. ಅದೇ ಮನೇಲಿ ಮಾಡಿರೋವಂಥ ತುಪ್ಪ ಬ್ಯಾಲೆನ್ಸ್ಡ್ ಆಗಿರುತ್ತೆ, ಏನು ವೆಯ್ಟ್ಗೆ ಏನಾಗಲ್ಲ, ಮತ್ತು ಹೆಲ್ತ್ಗೂ ತುಂಬ ಒಳ್ಳೆಯದು, ಗುಡ್ ಫ್ಯಾಟ್ ಆಗಿರೋದ್ರಿಂದ. ಬೆಣ್ಣೆ ತಂದು ಅಥವಾ ಮನೇಲೇ ಬೆಣ್ಣೆ ಮಾಡಿ ಕರಗಿಸಿ ತುಪ್ಪ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು, ಹೆಲ್ತ್ಗೂ ತುಂಬಾ ಒಳ್ಳೆಯದು, ಮತ್ತು ನಮಗೆ ಪಾಕೆಟ್ಗೂ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಂದರೆ ಹಾಸ್ಪಿಟ್ಲು ಖರ್ಚುಗಳು ತುಂಬ ಕಡಿಮೆ ಆಗುತ್ತೆ ಅವಾಗ. ಯಾಕಂದರೆ ಅಲ್ಲಿ ನಾನು ತುಪ್ಪ ತಂದು ಹೊರಗಡೆಯಿಂದ ನೋಡಿದಾಗ ಒಂದು ಲೇಯರ್, ಯಾವುದೇ ಒಳ್ಳೆ ಬ್ರ್ಯಾಂಡದು ತುಪ್ಪ ಆದರೂ ಅಷ್ಟೇ, ಬ್ರ್ಯಾಂಡ್ ಅಷ್ಟೇ, ಅದು ಒಳಗಡೆ ಏನಿರುತ್ತೆ ಹೆಂಗೆ ಮಾಡಿರ್ತಾರೆ ನಾವು ಖಂಡಿತವಾಗ್ಲೂ ನೋಡಿರಲ್ಲ. ಆ ತುಪ್ಪ ಒಂದು ಲೇಯರ್ ವೈಟಾಗಿ ಫಾರ್ಮ್ ಆಗಿರುತ್ತೆ. ಬ್ರ್ಯಾಂಡೆಡ್ ತುಪ್ಪ ಆಗಿದ್ರೂ ಅಷ್ಟೇ, ನೀವು ಅಬ್ಸರ್ವ್ ಮಾಡಿ, ಗಟ್ಟಿ ಗಟ್ಟಿ ಉಂಡೆ ಉಂಡೆಗಳ ಥರ ಇರುತ್ತೆ. ನಾನು ಅಬ್ಸರ್ವ್ ಮಾಡಿದ್ದೀನಿ, ಇತ್ತೀಚೆಗೆ ಅಬ್ಸರ್ವ್ ಮಾಡಿದ್ದೀನಿ. ಸೊ ಹಾಗಾಗಿ ಅದು ಒಂದು ಲೇಯರ್ ಎಣ್ಣೆ ಥರ ಇರುತ್ತೆ, ಒಂದು ಲೇಯರ್ ಈ ಮರಳು ಮರಳಾಗಿರೋ ತುಪ್ಪ ಯೆಲ್ಲೋ ಕಲರ್ದು ಇರುತ್ತಲ್ಲ ಅದಿರುತ್ತೆ, ಇನ್ನೊಂದಲ್ಲಿ ಅಷ್ಟಷ್ಟಷ್ಟಷ್ಟು ಗೂಡು ಗೂಡಾಗಿ ವೈಟ್ ಕಲರ್ದು ಒಂದಷ್ಟು ಇರುತ್ತೆ. ಮೂರು ಥರ ಇರುತ್ತೆ ಒಂದು ತುಪ್ಪದಲ್ಲಿ. ಇವಾಗ ಮನೇಲೇ ಮಾಡ್ಕೊಂಡಿರೋದು ಒಂದೇ ಫಾರ್ಮಲ್ಲಿರುತ್ತೆ. ಸೊ ಹಾಗಾಗಿ ಮನೇಲೇ ಆದಷ್ಟು ಬೆಣ್ಣೆ ತಂದು ಕರಗಿಸ್ಕೊಳ್ಳಿ. ಬೆಣ್ಣೆ ಮಾಡೋಕ್ಕಾಗಿಲ್ಲ ಅಂದರೆ ಇಲ್ಲ ಕೆನೆ ಎತ್ತಿಟ್ಟು ಬೆಣ್ಣೆ ಮಾಡಿ ತುಪ್ಪ ಕರಗಿಸ್ಕೊಳ್ಳಿ, ಬಟ್ ಒಳ್ಳೆಯದು. ತುಪ್ಪ ಕರಗಿಸೋ ರೆಸಿಪಿ ನಾನು ಪೋಸ್ಟ್ ಮಾಡಿದ್ದೀನಿ, ಆ ಲಿಂಕ್ ಇದ್ದರೆ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ. ಹಾಗೆ ಚಿಕನ್ ಕೂಡ ತರಿಸಿದ್ವಿ, ಸ್ವಲ್ಪ ಗ್ರೇವಿ ಮಾಡೋಣ ಅಂತ ಪ್ಲ್ಯಾನ್ ಇತ್ತು, ಬಟ್ ಬೇಡ, ಕಬಾಬ್ ಮಾಡಿಬಿಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಅಡುಗೆಗೆ ಬೇಳೆ ಸಾರು ಮಾಡ್ತಾಯಿದ್ದೀನಿ, ಹಾಗೆ ಜೊತೆಗೆ ಕಬಾಬು ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ. ಫಸ್ಟು ಅನ್ನಕ್ಕೆ ಇಟ್ಬಿಡೋಣ, ಆಮೇಲೆ ಕಬಾಬ್ಗೆಲ್ಲ ಕಲಸಿ ಇಟ್ಟು ಸಾಂಬಾರು ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಫಸ್ಟ್ ಅನ್ನ ಒಂದು ಇಟ್ಬಿಟ್ರೆ ಅಟ್ಲೀಸ್ಟ್ ಮೊಸರು ಹಾಕ್ಕೊಂಡಾದರೂ ಹಸಿವು ಅಂದರೆ ಊಟ ಮಾಡ್ಕೊಬಿಡ್ಬೋದು. ಹಾಗಾಗಿ ಯಾವಾಗಲೂ ನಾನು ಫಸ್ಟು ರೈಸ್ ಮಾಡ್ತೀನಿ, ಕೆಲವೊಂದು ಸಲ ಮಾತ್ರ ಸಾಂಬಾರು ಮಾಡ್ಕೋತೀನಿ. ಆ ಥರ ನಾನು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಅಳತೆಲೇ ಹಾಕೋದು, ಯಾಕಂದರೆ ಅನ್ನ ಚೆನ್ನಾಗಿ ಬರಬೇಕು ಅನ್ನೋ ಕಾರಣಕ್ಕೆ. ಹಾಗೆ ಇವತ್ತು ಕಬಾಬ್ ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಅಂದರೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಹೇಳಿ. ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಮನೇಲೇ ಮಾಡಿಕೊಂಡ್ರೆ ಕಬಾಬ್ ಪೌಡ್ರು ಅಂದರೆ ಎಲ್ಲನೂ ನಾವು ಫ್ರೆಶ್ಶಾಗೆ ಹಾಕಿ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಔಟ್ಸೈಡಿಂದ ತರ್ತೀವಲ್ಲ ಕಬಾಬ್ ಪೌಡ್ರ್ ಮಿಕ್ಸು, ಅದು ಆದಷ್ಟು ಅವಾಯ್ಡ್ ಮಾಡಿಬಿಡಿ. ಇವತ್ತು ನನಗೆ ವಿಧಿ ಇಲ್ಲ, ತುಂಬಾ ಲೇಟಾಗೋಗಿತ್ತು, ಏಯ್ಟ್ ಥರ್ಟಿ ಮೇಲಾಗಿತ್ತು ಟೈಮು. ಸೊ ಹಾಗಾಗಿ ನಾನು ಹೊರಗಡೆಯಿಂದ ತರಿಸಿರೋದು ಕಬಾಬ್ ಪೌಡ್ರ್ ಇತ್ತು. ಸೊ ಹಾಗಾಗಿ ಅದನ್ನೇ ಹಾಕಿದೆ. ಯಾಕಂದರೆ ಫುಡ್ ಕಲರು ಮತ್ತು ಕೆಮಿ ಕೆಮಿಕಲ್ಸು, ಪ್ರಿಸರ್ವೇಟಿವ್ಸು ಮತ್ತು ಟೇಸ್ಟಿಂಗ್ ಪೌಡರು ಅದೆಲ್ಲ ಏನು ಕ್ಯಾನ್ಸರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ನಾವು ಅದನ್ನು ರೆಗ್ಯುಲರಾಗಿ ತೊಗೊಳೋದ್ರಿಂದ ರೇರಾಗಿ ತೊಗೋಬೋದು, ಅಥವಾ ಹೊರಗಡೆ ಹೋದಾಗ ವಿಧಿ ಇಲ್ಲ ತಿನ್ನಲೇಬೇಕು ಆ ಥರ ಓಕೆ. ಬಟ್ ನಾವು ಮನೇಲಿ ರೆಗ್ಯುಲರಾಗಿ ಅದನ್ನೆಲ್ಲ ಯೂಸ್ ಮಾಡಿದಾಗ ಏನಾಗುತ್ತೆ, ನಮ್ಮ ಹೆಲ್ತೇ ಹಾಳಾಗೋದು. ಅದ್ರ ಜೊತೆ ದುಡ್ಡು ಕೊಟ್ಟು ತಂದು ನಮ್ಮ ಹೆಲ್ತೂ ಹಾಳು ಮಾಡ್ಕೊಳ್ಳೋದಲ್ಲದೆ ಹಾಸ್ಪಿಟಲ್ ಬಿಲ್ಸು ಕಟ್ಟಬೇಕು, ಹೆಲ್ತು ಹಾಳು, ಮತ್ತು ಇದಕ್ಕೂ ದುಡ್ಡು ಸುರಿದಿರ್ತೀವಿ. ಮೂರು ಕಡೆಯಿಂದ ಲಾಸ್ ಅಲ್ವಾ ನಮಗೆ. ಸೊ ಹಾಗಾಗಿ ಆದಷ್ಟು ಹೆಲ್ತ್ ಕಡೆ ಗಮನ ಕೊಡಿ. ಹೆಲ್ತ್ is more important ನಮ್ಮ ಲೈಫ್ಗೆ ಅಲ್ವಾ. ಇವಾಗ ದುಡ್ಡಿರ್ಬೋದು, ಆಸ್ತಿ ಅಂತಸ್ತು ಏನೇ ಇರ್ಬೋದು, ಅದೆಲ್ಲ ನಾವು ಚೆನ್ನಾಗಿದ್ರೇ ಅದನ್ನು ಅನುಭವಿಸೋಕ್ಕಾಗೋದು. ನಮಗೆ ಹೆಲ್ತೇ ಇಲ್ಲ ಅಂದಾಗ ಒಂದು ಮೂಲೆ ಸೇರ್ಕೊಂಡಿರ್ತೀವಿ, ಅದೆಲ್ಲ ಏನು ಬಂತಲ್ವ ಭಾಗ್ಯ. ಅದೆಲ್ಲ ಇಟ್ಕೊಂಡು ಇವತ್ತಿನ ವೀಡಿಯೋದಲ್ಲಿ ಜಾಸ್ತಿ ಹೆಲ್ತ್ ಬಗ್ಗೆನೇ ಹೇಳ್ತಾ ಇದ್ದೀನಿ, ಏನೂ ತಿಳ್ಕೊಬೇಡಿ. ಯಾಕಂದರೆ ಇರೋದು ಒಂದೇ ಲೈಫು, ಆರೋಗ್ಯವಾಗಿ ಒಳ್ಳೆ ರೀತಿಲಿ ಜೀವಿಸ್ಬಿಟ್ಟು ಹೋಗಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ಯಾಕಂದರೆ ಹೆಲ್ತಿಂದ ತುಂಬ ಸಫರ್ ಆಗಿದ್ದೀನಿ, ಸಫರ್ ಪಡ್ತಾಯಿದ್ದೀನಿ. ಸೊ ಇವಾಗ ಸ್ವಲ್ಪ ನನ್ನ ಹೆಲ್ತಲ್ಲಿ ಬೆಟರ್ಮೆಂಟ್ ಅಂತ ಆಗಿದೆ, ಒಂದಷ್ಟು ವೆಯ್ಟ್ ಲಾಸ್ ಮಾಡ್ಕೊಂಡ್ಮೇಲೆ ಓಕೆ ಓಕೆ ಅನ್ನೋ ಥರ. ಹಾಗಾಗಿ ಆದಷ್ಟು ಹೆಲ್ದಿ ಫುಡ್ಸೇ ತಿನ್ನೋಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ಆದಷ್ಟು ನೀವು ಹೆಲ್ದಿ ಫುಡ್ಸ್ ತಿನ್ನೋದಕ್ಕೆ ರೂಢಿಸ್ಕೊಳ್ಳಿ. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು ಹಾಕ್ಕೊಂಡೆ. ಚಿಕನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಕ್ಲೀನಾಗೆ ಹಳದಿ ಪೌಡ್ರೆಲ್ಲ ಹಾಕಿ, ಅಂದರೆ ಹಳದಿ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಚಿಕನ್ನು ಒಂದು ಮೂರು ಸಲ ವಾಶ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಹಾಗೆ ಒಂದು ಮೊಟ್ಟೆ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆಲ್ಮೋಸ್ಟು ನಾನು ಮನೇಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹೊರಗಡೆದು ತುಂಬಾ ಕಡಿಮೆ ಯೂಸ್ ಮಾಡೋದು. ಈಗಂತೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡೋ ಒಂದು ರೀಲ್ಸ್ ನೋಡಿದೆ, ಅದು ನೋಡಿದಾಗಿಂದ ಇವಾಗ ವಾಕರಿಕೆ ಬರ್ತಾಯಿದೆ. ಅಷ್ಟು ಕೆಟ್ಟದಾಗೆ ಮಾಡಿರ್ತಾರೆ. ನಾವು ಹೊರಗಡೆಯಿಂದ ಏನೋ ಒಂದು ಅರ್ಜೆಂಟ್ಗೆ ಅಂತ ತಂದಿರ್ತೀವಿ, ಹುಳ ಹುಪ್ಪಟೆಗಳು ಏನಿರುತ್ತೋ ಅಥವಾ ಕಾಲಲ್ಲಿ ತುಳಿದಿರ್ತಾರೋ ಏನೋ, ಗೊತ್ತಿಲ್ಲ. ಹೆಂಗಂದ್ರೆ ಹಂಗೆ ಮಾಡಿರ್ತಾರೆ. ಅವ್ರಿಗೇನು, ಅವರು ದುಡ್ಡು ಮಾಡಬೇಕು, ನಮಗೆ ಕೆಲಸ ಬೇಗ ಆಗಬೇಕು. ಈ ಇದಷ್ಟೇ ಮೈಂಡ್ಸೆಟ್ ನಮಗೆ. ನಮ್ಮ ಕೆಲಸ ಬೇಗ ಆಗಬೇಕಪ್ಪ, ಅಡುಗೆ ಕೆಲಸ ಮುಗಿಬೇಕು, ತುಂಬ ಹೊತ್ತು ಕಿಚನಲ್ಲಿ ಇರಬಾರ್ದು ಅನ್ನೋದು ಕಾನ್ಸೆಪ್ಟ್ ನಮ್ಮದು. ಅವ್ರಿಗೇನು ದುಡ್ಡು ಮಾಡಬೇಕು ಅನ್ನೋದು ಅವರು. ನೋಡಿ, ಫುಡ್ ಕಲರ್ ಸಹ ಎಷ್ಟೊಂದಿದೆ. ಈ ಥರ ಸಿಚುವೇಷನಲ್ಲಿ ಏನು ಮಾಡೋಕ್ಕಾಗತ್ತೆ ಅಲ್ವಾ? ಹಾಗಾಗಿ ಆದಷ್ಟು ಎಲ್ಲನೂ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಹೊರಗಡೆಯಿಂದ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ ಐಟಮ್ಸ್ಗಳು ಯೂಸ್ ಮಾಡೋದು. ನೆಸೆಸಿಟಿ ಇದ್ದರೆ ಓಕೆ, ಬಟ್ ರೆಗ್ಯುಲರಾಗಿ ಅದನ್ನೇ ಮಾಡೋದು ಸರಿ ಹೋಗಲ್ಲ. ನಾನಿವಾಗ ಕಬಾಬ್ಗೆ ಏನೇನು ಹಾಕ್ತೀನಿ ಅಂತ ಹೇಳ್ತೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಟೂ ಸ್ಪೂನ್ಸು, ಒಂದು ಕೆ ಜಿ ಮೇಲಿದೆ ಚಿಕನು, ಒಂದು ಕಾಲು ಕೆ ಜಿ ಏನೋ ಇದೆ. Two tablespoon of ginger garlic paste ಹಾಕಿದ್ದೀನಿ. ಮತ್ತು ಒಂದು ಮೊಟ್ಟೆ, ಮತ್ತು ಏನು ಕಬಾಬ್ ಮಿಕ್ಸ್ ರೆಡಿ ಇತ್ತಲ್ಲ ಅದನ್ನೇ ಹಾಕಿದ್ದೀನಿ. ನಿಮಗೇನಾದರೂ ಮನೇಲೇ ಈ ರೆಡಿ ಮಿಕ್ಸ್ ಇಲ್ಲದೆ ಮಾಡಬೇಕು ಅನ್ನೋದು ಹೇಗೆ ಅಂತ ಏನಾದರೂ ರೆಸಿಪಿ ಬೇಕಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತ ಆ ರೆಸಿಪಿನೂ ಮಾಡಿ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಹಾಗೆ ಮತ್ತು ಕಾರ್ನ್ಫ್ಲೋರು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಕಾರ್ನ್ಫ್ಲೋರ್ ಅಂತಿದ್ದೀನಿ, ಇದು ಮಿಕ್ಸ್ ಇರುತ್ತೆ ಎಲ್ಲನೂ, ಇದನ್ನು ಹಾಕಿದ್ದೀನಿ ನಾನು ಸ್ಪರ್ಶ ಅವ್ರದ್ದು. ಇದರಲ್ಲೂ ಸಹ ಫುಡ್ ಕಲರ್ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಇವತ್ತು ಅರ್ಜೆಂಟ್ ಇರೋದ್ರಿಂದ ನಾನು ಅದನ್ನು ಎಲ್ಲ ಚೆನ್ನಾಗಿ ಒಂದು ಅಂಟಿನ ರೂಪಕ್ಕೆ ಬರಬೇಕು ಅಲ್ಲಿವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಹಾಕಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ಫ್ಲೇವರ್ಗೆ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಅದು ಕರಿಬೇವಿನ ಸೊಪ್ಪು ಸ್ವಲ್ಪ ಫ್ರೈ ಆದಾಗ ಆ ಕ್ರಂಚಿ ಕ್ರಂಚಿ ಫೀಲ್ ಇರುತ್ತಲ್ಲ, ಟೇ ಬಾಯಿಗೆ ಸಿಗ್ತಾಯಿದ್ರೆ ಕ್ರಂಚಿ ಕ್ರಂಚಿಯಾಗಿರೋದು ತುಂಬ ಚೆನ್ನಾಗಿರುತ್ತೆ ಕಬಾಬ್ ಜೊತೆ ತಿನ್ನೋದಕ್ಕೆ. ಇವಾಗ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನಾನೊಂದು ಹಾಫ್ ಆನ್ ಅವರ್ ನೆನೆಸಿಟ್ಕೊಂಡಿದ್ದೆ ಕಬಾಬ್ ಮಿಕ್ಸ್ ಮಾಡಾದಮೇಲೆ ಫ್ರಿಜ್ಜಲ್ಲಿ. ಇವಾಗ ನಾನು ಅದನ್ನು ತೆಗ್ದು ಕಬಾಬ್ ಮಾಡ್ತಾಯಿದ್ದೀನಿ. ಫಸ್ಟ್ ಪೀಸ್ ಟ್ರೈ ಮಾಡ್ತಾಯಿದ್ದೀನಿ, ಅಂದರೆ ಉಪ್ಪು ಎಲ್ಲ ಸರಿ ಇದೆಯಾ, ಖಾರ ಕರೆಕ್ಟಾಗಿದೆಯಾ ಅನ್ನೋದಕ್ಕೋಸ್ಕರ ಫಸ್ಟು ಟೇಸ್ಟ್ ಮಾಡಿ ಆಮೇಲೆ ಕರಿತೀನಿ ಮಿಕ್ಕಿದ ಕಬಾಬ್. ಆ ವಿಡಿಯೋಸ್ ರೆಕಾರ್ಡಿಂಗ್ ಆಗಿಲ್ಲ, ಕಬಾಬ್ ಮಾಡಿರೋದು ಕಂಪ್ಲೀಟಾಗಿ ನಾನು ಎಣ್ಣೆಲಿ ಎಲ್ಲ ಹಾಕಿ ಫ್ರೈ ಮಾಡಿದ್ದದು ಮಿಸ್ ಆಗಿಬಿಟ್ಟಿದೆ. ಸರಿ, ಒಂದೇ ಒಂದು ಪೀಸ್ ಅಷ್ಟೇ ನಾನು ಫ್ರೈ ಮಾಡಿರೋದು, ರೆಕಾರ್ಡಿಂಗ್ ಆಗಿರೋದು. ಸೊ ಅದೊಂದೇ ಹಾಕಿದ್ದೀನಿ. ನೆಕ್ಸ್ಟ್ ಟೈಮು ನೋಡಿಕೊಂಡು ರೆಕಾರ್ಡ್ ಮಾಡ್ತೀನಿ. ಟೇಸ್ಟು ಚೆನ್ನಾಗಿ ಬಂದಿದೆ, ಆದರೆ ಫುಡ್ ಕಲರ್ ಅವಾಯ್ಡ್ ಮಾಡಬೇಕನ್ನೋದಷ್ಟೇ ಉದ್ದೇಶ. ನೀವು ಇಷ್ಟೇ ಸಿಂಪಲಾಗೆ ಮಾಡ್ಕೋಬೋದು. ರೆಡಿ ಮಿಕ್ಸ್ ಬದಲಾಗಿ ನೀವು ಕಾರ್ನ್ಫ್ಲೋರು ಮತ್ತು ಒಂದು ಸ್ವಲ್ಪನೇ ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟು ಬೈಂಡಿಂಗೋಸ್ಕರ, ಅಥವಾ ಮೈದಾ ಹಿಟ್ಟು ಹಾಕ್ಕೋಬೋದು ಬೇಕಿದ್ದರೆ. ಕಾರ್ನ್ಫ್ಲೋರ್ ಹಾಕಿ ಮತ್ತು ಖಾರದ ಪುಡಿ, ಕಲರ್ಗೋಸ್ಕರ ನೀವು ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನು ಯೂಸ್ ಮಾಡ್ಬೋದು ರೆಡಿ ಇಲ್ಲದೆ ಇದ್ದರೆ. ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಅಂತ ಹಾಕೋತಾ ಇದ್ದೀನಿ. ಇದಿಷ್ಟು ಹಾಕಿ ಮಾಮೂಲಿ ಮೊಟ್ಟೆ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಕರಿಬೇವು, ಸ್ವಲ್ಪ ಇದು ಹಾಕ್ಕೋಬೋದು, ಗರಂ ಮಸಾಲ ಪುಡಿನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಅಂದರೆ ನಾವು ಈ ರೆಡಿ ಮಿಕ್ಸ್ ಇಲ್ಲದೆ ಅದು ಮಾಡಿದ್ರೆ.
ಮಕ್ಕಳು ಬಂದರು ಏನೋ ಕೇಳ್ತಾ ಇದ್ದಾರೆ. ಆದಷ್ಟು ಇವತ್ತು ನಾನು ತುಂಬಾ ಹೆಲ್ತ್ ಬಗ್ಗೆನೇ ಮಾತಾಡ್ತಾ ಇದ್ದೆ ಅನಿಸುತ್ತೆ. ಬರೀ ಏನಪ್ಪ ಇದನ್ನೇ ಮಾತಾಡ್ತಾಯಿದ್ರು ಅಂದ್ಕೋಬೇಡಿ, ನನಗೆ ಅನ್ಸಿದ್ದು ಹೇಳಿದೆ ಅಷ್ಟೇ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಕಡಿಮೆ ಇದ್ದಿದ್ದಕ್ಕೆ ಇವಾಗ ಕಬಾಬ್ಗೆ ಹಾಕ್ತಾಯಿದ್ದೀನಿ. ಪರವಾಗಿಲ್ಲ, ರೆಕಾರ್ಡಿಂಗ್ ಆಗಿದೆ. ಇಷ್ಟು ತೆಗ್ದಿದ್ದು ಮಾತ್ರ ರೆಕಾರ್ಡಿಂಗ್ ಆಗಿಲ್ಲ, ಹಾಕಿದ್ದು ಮಾತ್ರ, ಎಣ್ಣೆಲಿ ಫ್ರೈ ಮಾಡೋದಕ್ಕೆ ಹಾಕಿದ್ದು ಮಾತ್ರ ರೆಕಾರ್ಡಿಂಗ್ ಆಗಿದೆ ಅಷ್ಟೇ. ಮಕ್ಕಳು ಏನೋ ಕೇಳ್ತಾ ಇದ್ದಾರೆ, ನಾನು ಅದನ್ನೇ ಮಾತಾಡ್ತಾ ಇದ್ದೀನಿ. ಬೇಳೆ ಸಾರು ಕೂಡ ಆಯಿತು. ಇದನ್ನು ಫ್ರೈ ಮಾಡಿ ಊಟಕ್ಕೆ ಕೂತ್ಕೋಬೇಕಷ್ಟೇ. ಇನ್ನು ಎಷ್ಟರ ಮಟ್ಟಿಗೆ ಆಗುತ್ತೆ ವಿಡಿಯೋ ಅಂತ ಗೊತ್ತಿಲ್ಲ. ಊಟಕ್ಕೆ ತೋರಿಸ್ತೀನಿ ನಾನು ನಿಮಗೆ. ಸಿಂಪಲಾಗಿ ಒಂದು ಬೇಳೆ ಸಾರು ಮಾಡಿದ್ದೆ ನೋಡಿ. ಕಬಾಬು, ಈರುಳ್ಳಿ, ಅನ್ನ.
ಪುದೀನ ಚಟ್ನಿ ಇರಲಿಲ್ಲ, ಹಾಗಾಗಿ.
ಹಾಗಾಗಿ ಚಿಲ್ಲಿ ಸಾಸ್ ಇಟ್ಕೊಂಡು ಇವತ್ತಿನ ಊಟನ ಫಿನಿಶ್ ಮಾಡ್ತಾಯಿದ್ದೀವಿ. ಇವತ್ತಿನ ವ್ಲಾಗ್ ಸಹ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚೆಚ್ಚು ವೀಡಿಯೋಸ್ ಮಾಡೋದಕ್ಕೆ ನನಗೂ ಒಂದು ಎಂಕರೇಜ್ ಆಗುತ್ತೆ. Thank you so much. Love you all. Bye bye.